ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮ ಮತ್ತು ಅಕ್ಷರ ಮಾಧ್ಯಮದ ಎಲ್ಲ ಆತ್ಮೀಯ ಸ್ನೇಹಿತರೆ, ಇವತ್ತು ನಾವು ಕರ್ನಾಟಕ ರಾಜ್ಯ ಕಾಯಕ ಸಮಾಜಗಳ ಒಕ್ಕೂಟದ ವತಿಯಿಂದ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ.
ಸರ್ ಸರ್ ಒಂದು ನಿಮಿಷ ಸರ್. ಅಕ್ಕ ಸ್ವಲ್ಪ ಡೌನ್ ಅಕ್ಕ. ಅಕ್ಕ ಡೌನ್ ಅಕ್ಕ.
ಬಹಳ ಮುಖ್ಯವಾಗಿ ಹದಿಮೂರನೇ ತಾರೀಕು ಬೆಳಿಗ್ಗೆ ಹನ್ನೊಂದೂವರೆ ಗಂಟೆಗೆ ಬೆಂಗಳೂರಿನ ಶಾಸಕರ ಭವನದಲ್ಲಿರುವ ಸಭಾಂಗಣದಲ್ಲಿ ನಾವೆಲ್ಲರೂ ಕೂಡ ಸೇರ್ತಾ ಇದ್ದೇವೆ. ಅಲ್ಲಿ ವಿಶೇಷ ತಜ್ಞರು ಮಾತನಾಡ್ತಾ ಇದ್ದಾರೆ. ಮತ್ತು ಲಿಂಗಪ್ಪನವರು ಅವರು ಕಾಂತರಾಜ್ ವರದಿಯ ಆಯೋಗದ ಸದಸ್ಯರಾಗಿದ್ದವರು. ಅವರು ಜಾತಿ ಗಣತಿ ಜಾತಿ ಗಣತಿ ಬಗ್ಗೆನೇ ಮಾತನಾಡ್ತಾ ಇದ್ದಾರೆ. ಜಾತಿ ಗಣತಿ ಅವಶ್ಯಕತೆ ಬೇಕಾ ಅನ್ನೋದ್ರ ಬಗ್ಗೆನೇ ಮಾತನಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಬಲಿಜ ಜನಾಂಗಕ್ಕೆ ಟೂ ಎ ಕೊಡೋದ್ರ ಬಗ್ಗೆ, ಅನ್ಯಾಯ ಆಗಿರೋದ್ರ ಬಗ್ಗೆ ಮಾತನಾಡ್ತಾ ಇದ್ದಾರೆ ನಮ್ಮ ಹಿರಿಯ ವಕೀಲರು ಅಶ್ವಥ್ ನಾರಾಯಣ ಅವರು. ಹಾಗೆಯೇ ಸಮಾಜಮುಖಿ ಎಲ್ಲ ಕೆಲಸ ಮಾಡ್ತಕ್ಕಂಥ ಚಿಂತಕರು, ವಿಚಾರವಂತರು ಮತ್ತು ಸಮಾಜ ಸಾಮಾಜಿಕ ಸೈಂಟಿಸ್ಟ್, ಸೋಷಿಯಲ್ ಸೈಂಟಿಸ್ಟ್ ಅಂತ ಹೇಳ್ತೀವಿ, ಸಾಮಾಜಿಕ ತಜ್ಞರು ನಾವೆಲ್ಲರೂ ಕೂಡ ಭಾಗವಹಿಸ್ತಾ ಇದ್ದೀವಿ. ಇಲ್ಲಿ ನಮ್ಮ ಪದಾಧಿಕಾರಿಗಳಾದಂಥ ನಾನು ಪುಟ್ಸಿದ್ ಶೆಟ್ಟಿ ಮತ್ತು ಶ್ರೀನಿವಾಸನ್ನು ರಾಜ್ಯ ಸಂಚಾಲಕರು, ಶಿವಾನಂದಪ್ಪನವರು ಮತ್ತು ಉಪಾಧ್ಯಕ್ಷರು ರವಿನಾಯ್ಡು ಅವರು, ಸಂಜೀವಯ್ಯನವರು ನಮ್ಮ ಸಮಾಜದ ಮುಖಂಡರು ಮತ್ತು ನಮ್ಮ ಸ್ನೇಹಿತರು ನಮ್ಮ ಕೃಷ್ಣಪ್ಪನವರು, ನಾವೆಲ್ಲರೂ ಕೂಡ ಅವತ್ತು ಉಪಸ್ಥಿತಿ. ಆ ಒಂದು ಸಭೆಯನ್ನು ತಾವು ಬಂದು ಯಶಸ್ವಿಗೊಳಿಸಬೇಕು, ಸುದ್ದಿ ಮಾಡಬೇಕು. ಮತ್ತು ಅಲ್ಲಿ ನಡೀತಕ್ಕಂಥದ್ದು ಒಂದು ಲಾಜಿಕಲ್ ಆಗಿ ಒಂದು ಚರ್ಚಾಗೋಷ್ಠಿ. ಇದು ನಿಷ್ಪಕ್ಷಪಾತವಾದಂಥ ಚರ್ಚಾಗೋಷ್ಠಿ. ಆ ಚರ್ಚಾಗೋಷ್ಠಿಯಲ್ಲಿ ಬಂದಂಥ ಎಲ್ಲ ವಿಷಯಗಳನ್ನು ಕೂಡ ನಾವು ರೆಕಾರ್ಡ್ ಮಾಡಿ ಅದು ನಿರ್ಣಯ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಳಿಸ್ಕೊಡ್ತಾ ಇದ್ದೀವಿ. ಆದ್ದರಿಂದ ಅದು ಸದುಪಯೋಗ ಆಗೋದಕ್ಕೆ ಅವಕಾಶ ಇದೆ.
ಓಕೆ.